ಒಂದು ಊರಿನಲ್ಲಿ ರಂಗ ಎಂಬ ಬಡವನಿದ್ದ. ಅವನಿಗೆ ಸದಾ ಒಂದು ದೊಡ್ಡ ಮನೆ ಕಟ್ಟಿ ತನ್ನವರೊಂದಿಗೆ ಸಂತೋಷವಾಗಿ ಬದುಕಬೇಕೆಂಬ ಕನಸಿತ್ತು. ಆದರೆ ಊರಿನ ಶ್ರೀಮಂತರು ಅವನನ್ನು ಕೀಳಾಗಿ ಕಾಣುತ್ತಿದ್ದರು. ಒಂದು ದಿನ ಆ ಶ್ರೀಮಂತರು ರಂಗನ ಚಿಕ್ಕ ಗುಡಿಸಲಿನ ಮೇಲೆ ಕಲ್ಲುಗಳನ್ನು ತೂರಿ ಅದನ್ನು ನಾಶಪಡಿಸಿದರು. ತನ್ನ ಗುಡಿಸಲು ನಾಶವಾಗಿದ್ದನ್ನು ಕಂಡು ರಂಗನಿಗೆ ದಿಕ್ಕೇ ತೋಚಲಿಲ್ಲ. ಸೇಡು ತೀರಿಸಿಕೊಳ್ಳಲಾಗದೆ ಅಸಹಾಯಕನಾಗಿ ಪರದಾಡಿದ. ಆದರೆ ಅವನು ಸುಮ್ಮನೆ ಕುಳಿತುಕೊಳ್ಳಲಿಲ್ಲ. ಆ ದಿನದಿಂದ ರಂಗನ ಜೀವನದ ಉದ್ದೇಶವೇ ಬದಲಾಯಿತು. ತನ್ನ ನೋವಿಗೆ, ಅವಮಾನಕ್ಕೆ ಸೇಡು ತೀರಿಸಿಕೊಳ್ಳಲು ಅವನು ದೃಢ ಸಂಕಲ್ಪ ಮಾಡಿದ. ಹಗಲು ರಾತ್ರಿ ಎನ್ನದೆ ಗಾರೆ ಕೆಲಸ, ಕಟ್ಟಡ ಕಟ್ಟುವ ಕೆಲಸಗಳನ್ನು ಮಾಡುತ್ತಾ ಹಣ ಸಂಪಾದಿಸಲು ಶುರು ಮಾಡಿದ. ಅವನ ಕೈಗಳು ಬಲಿತವು, ಬೆನ್ನಲ್ಲಿ ನೋವು ಶುರುವಾಯಿತು. ಆದರೆ ಅವನ ಮನಸ್ಸಿನಲ್ಲಿ ಮನೆ ಕಟ್ಟುವ ಕನಸು ಒಂದಿಂಚೂ ಅಲುಗಾಡಲಿಲ್ಲ. ಜನರು ಅವನನ್ನು ಹುಚ್ಚನೆಂದರು, ಇಷ್ಟು ಹಣ ಸಂಪಾದಿಸಲು ಸಾಧ್ಯವೇ ಇಲ್ಲ ಎಂದು ನಕ್ಕರು. ಆದರೆ ರಂಗ ಅವರ ಮಾತಿಗೆ ಕಿವಿಗೊಡದೆ ತನ್ನ ಕೆಲಸದಲ್ಲಿ ಮಗ್ನನಾಗಿದ್ದ. ಹೀಗೆ ದಿನಗಳು ತಿಂಗಳುಗಳಾದವು, ತಿಂಗಳುಗಳು ವರ್ಷಗಳಾದವು. ರಂಗನ ಪರಿಶ್ರಮಕ್ಕೆ ಫಲ ಸಿಕ್ಕಿತು. ತನ್ನ ಕಷ್ಟದಿಂದ ಕೂಡಿಟ್ಟ ಹಣದಿಂದ ಒಂದು ದೊಡ್ಡ, ಭವ್ಯವಾದ ಬಂಗಲೆಯನ್ನು ಕಟ್ಟಿದ. ಅವನ ಕನಸು ನನಸಾಗಿತ್ತು. ಇತ್ತ ರಂಗನ ಗುಡಿಸಲನ್ನು ನಾಶ ಮಾಡಿದ ಅದೇ ಶ್ರೀಮಂತರು ತಮ್ಮ ಅಹಂಕಾರ ಮತ್ತು ದುರಾಸೆಯಿಂದ ಇತರ ಬಡವರ ಮನೆಗಳನ್ನು ನಾಶಪಡಿಸುತ್ತಾ ಹೋದರು. ಅವರ ಈ ಕೆಟ್ಟ ಕೆಲಸಗಳ ಕಾರಣದಿಂದಾಗಿ ಕ್ರಮೇಣ ತಮ್ಮ ಮನೆ, ಹೊಲ, ಆಸ್ತಿಪಾಸ್ತಿ ಎಲ್ಲವನ್ನೂ ಕಳೆದುಕೊಂಡರು. ಕೊನೆಗೆ ಅವರು ಭಿಕ್ಷೆ ಬೇಡುತ್ತಾ ರಸ್ತೆಯ ಮೇಲೆ ಕುಳಿತುಕೊಳ್ಳುವಂತಾಯಿತು. ಒಂದು ದಿನ ರಂಗ ತನ್ನ ಹೊಸ ಮನೆಯ ಕಡೆಗೆ ಹೋಗುತ್ತಿದ್ದಾಗ ರಸ್ತೆಯಲ್ಲಿ ಭಿಕ್ಷೆ ಬೇಡುತ್ತಿದ್ದ ಅದೇ ಶ್ರೀಮಂತರು ಸಿಕ್ಕರು. ಅವರನ್ನು ನೋಡಿದ ರಂಗನ ಮನಸ್ಸಿನಲ್ಲಿ ಯಾವುದೇ ಕೋಪ, ಸೇಡು ಇರಲಿಲ್ಲ. ಅವನು ಜೇಬಿನಲ್ಲಿದ್ದ ಕೆಲವು ನಾಣ್ಯಗಳನ್ನು ತೆಗೆದು ಆ ಭಿಕ್ಷುಕರಿಗೆ ನೀಡಿದ. ಏನನ್ನೂ ಮಾತನಾಡದೆ ನಿಧಾನವಾಗಿ ತನ್ನ ಬಂಗಲೆಯ ಕಡೆಗೆ ಹೆಜ್ಜೆ ಹಾಕಿದ. ಅವನ ಮುಖದಲ್ಲಿ ಯಾವುದೇ ವಿಜಯದ ನಗುವಿರಲಿಲ್ಲ, ಕೇವಲ ಶಾಂತತೆ ಇತ್ತು. ಅವನ ಸೇಡು ಸಂಪೂರ್ಣವಾಗಿತ್ತು, ಆದರೆ ಅದು ನಾಶದಿಂದಲ್ಲ, ಬದಲಿಗೆ ನಿರ್ಮಾಣದಿಂದ. ಕಥೆಯ ನೀತಿ: ಸೇಡು ತೀರಿಸಿಕೊಳ್ಳಲು ಅತ್ಯುತ್ತಮ ಮಾರ್ಗವೆಂದರೆ ಇನ್ನೊಬ್ಬರನ್ನು ನಾಶಪಡಿಸುವುದಲ್ಲ, ಬದಲಿಗೆ ನೀವೇ ಉತ್ತಮ ಜೀವನವನ್ನು ನಿರ್ಮಿಸಿಕೊಳ್ಳುವುದು. ನಿಮ್ಮ ಯಶಸ್ಸೇ ನಿಮ್ಮ ದೊಡ್ಡ ಉತ್ತರ.